ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಓಂ ಶ್ರೀ ಮಂಜುನಾಥ ನಮಃ. ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮತ್ತು ಡಾಕ್ಟರ್ ಹೇಮಾವತಿ ಹೆಗಡೆಯವರ ಆಶೀರ್ವಾದದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳಲ್ಲಿ ಒಂದಾದ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಆಶಕ್ ಅಶಕ್ತರು ಹಾಗೂ ಅನಾಥರಿಗೆ ಆಶ್ರಯ ನೀಡಲು ವಾತ್ಸಲ್ಯ ಮನೆ ಪರಿ ಪರಿಕಲ್ಪನೆಯಲ್ಲಿ ಇಂದು ವಡಗೇರಿ ಅಂದರೆ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಡಗೇರಿ ತಾಲೂಕಿನ ಹಯ್ಯಾಳ ಬಿ ಗ್ರಾಮದಲ್ಲಿ ನಿಂಗಮ್ಮ ಫಲಾನುಭವಿಗೆ ಕಳೆದ ಐದು ವರ್ಷದಿಂದ ಮಾಶಾಸನ ನೀಡುತ್ತಿದ್ದು, ಅವರಿಗೆ ಆಶ್ರಯ ಇಲ್ಲದಿರುವ ಕಾರಣ ಯೋಜನೆಯಿಂದ ವಾತ್ಸಲ್ಯ ಮನೆ ನಿರ್ಮಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಮಲ್ಲಿಕಾರ್ಜುನ್ ಸಂಗ್ವಾರ್, ವಡಗೇರ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಾತ್ಸಲ್ಯ ಮನೆ ಬೋರ್ಡ್ ಅನಾವರಣ ಮಾಡಿ ಯೋಜನೆ ಕೆಲಸ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಲ್ಲಪ್ಪ ಯಾವಗಲ್, ಯೋಜನಾಧಿಕಾರಿಗಳು ಶಾಪೂರ್, ಊರಿನ ಗಣ್ಯರು ನಿಂಗಣ್ಣ ಸಾವ್ಕಾರ್, ಶೇಖಣ್ಣಗೌಡ, ಬುದೂರ್ ಚೆನ್ನಪ್ಪಗೌಡ, ಬೆಳಗುಂದಿ ಶರಣಪ್ಪ, ಕರ್ನಾಳ್ ಮಲ್ಲಿಕಾರ್ಜುನ್ ಸಾವ್ಕಾರ್ ಮತ್ತು ಸಂಘದ ಸದಸ್ಯರು, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ರೇಣುಕಾ, ವಲಯದ ಮೇಲ್ವಿಚಾರಕರಾದ ಶಿವರಾಜ್ ಪೂಜಾರಿ, ಸೇವಾ ಪ್ರತಿನಿಧಿ ಮಹೇಶ್ ಬುದೂರ್ ಉಪಸ್ಥಿತರಿದ್ದರು. ಹೀಗೆ ಧರ್ಮಸ್ಥಳ ಸಂಘದ ವತಿಯಿಂದ ಅನೇಕ ವಿಕಲಚೇತನರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಯೋಜನೆ ಇದೆ. ಆ ಯೋಜನೆಯ ಅಡಿಯಲ್ಲಿ ವಾತ್ಸಲ್ಯ ಯೋಜನೆಯಲ್ಲಿ ಆಶ್ರಯ ಇಲ್ಲಾರ್ದ ಇಲ್ಲ ಇಲ್ಲದವರಿಗೆ ಆಶ್ರಯವನ್ನು ಕೊಡ್ತಕ್ಕಂಥ ಯೋಜನೆ ಮತ್ತು ಯಾರು ಅತಿ ಕಡುಬಡವರಾಗಿರ್ತಾರೆ ಅಂಥ ವಿಕಲಚೇತನರಿಗೆ ಈ ಒಂದು ಈ ಸಂಸ್ಥೆಯಿಂದ, ಈ ಒಂದು ಸಂಘದಿಂದ, ಧರ್ಮಸ್ಥಳ ಸಂಘದಿಂದ ಅವರಿಗೆ ಮಾಶಾಸನ ಕೊಡುವಂಥ ಒಂದು ಒಂದು ಯೋಜನೆ ಈ ಒಂದು ಸಂಘ ಹಾಕಿಕೊಂಡಿದೆ. ಆ ಒಂದು ಯೋಜನೆ ಅಡಿಯಲ್ಲಿ ವಡಗೇರ ತಾಲೂಕಿನ ಒಂದು ಅಂಗವಿಕಲ ಮಹಿಳೆ ಆಸ್ ಗಂಗಮ್ಮ ನಿಂಗಮ್ಮ ಅವರಿಗೆ ಸಾರಿ ನಿಂಗಮ್ಮ ಅವರಿಗೆ ಫಲಾನುಭವಿಗಳಿಗೆ ಐದು ವರ್ಷದಿಂದ ಸುಮಾರು ಐದು ವರ್ಷದಿಂದ ಅವರಿಗೆ ಮಾಶಾಸನ ನೀಡ್ತಾ ಬರ್ತಾ ಇದೆ. ಈ ಒಂದು ಕೆಲಸ ಬಹಳ ನಮ್ಮ ವಿಕಲಚೇತನರಿಗೆ ಧರ್ಮಸ್ಥಳ ಸಂಘದ ವತಿಯಿಂದ ನೀಡ್ತಕ್ಕಂಥ ಈ ಒಂದು ಯೋಜನೆಯಿಂದ ಅನೇಕ ವಿಕಲಚೇತನರಿಗೆ ರಾಜ್ಯದಲ್ಲಿ ಸಹಾಯವಾಗ್ತಾ ಇದೆ. ಈ ಒಂದು ಯೋಜನೆ ತಂದಂಥ ಧರ್ಮಸ್ಥಳ ಸಂಘದ ಧರ್ಮಾಧಿಕಾರಿಗಳು ಮತ್ತು ಶ್ರೀ ವೀರೇಂದ್ರ ಹೆಗಡೆಯವರಿಗೆ ಮತ್ತು ಹೇಮಾವತಿ ಮೇಡಮ್ ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸದಾ ಅವರಿಗೆ ಅಭಿನಂದಿಸ್ತದೆ. ಯಾಕಂದರೆ ಇಂಥ ದುರ್ಬಲ ವರ್ಗದವರಿಗೆ ಮತ್ತು ಅನಾಥರಿಗೆ, ಅಂಗವಿಕಲರಿಗೆ ಏನು ಆಶ್ರಯ ನೀಡಲು ಏನು ಮುಂದಾಗಿದೆ. ಈ ಒಂದು ಕೆಲಸ ಶ್ಲಾಘನೀಯವಾದದ್ದು. ಹಾಗಾಗಿ ಇದೇ ರೀತಿ ಇನ್ನೂ ಹಲವಾರು ಸಂಘ ಸಂಸ್ಥೆಯರು ಸಹಿತ ಈ ಒಂದು ಅಂಗವಿಕಲರಿಗಾಗಿ ಸಹಾಯಹಸ್ತ ನೀಡತಕ್ಕಂಥ ಅವನ ಘಟನೆಗಳನ್ನು ಮತ್ತು ಕ್ಷಣಗಳನ್ನು ನಾವು ನೋಡ್ತೀವಿ. ಹಾಗಾಗಿ ಈ ಒಂದು ಅಂಗವಿಕಲರಿಗೆ ಕೈ ಜೋಡಿಸ್ತಕ್ಕಂಥ, ಅವರ ಬದುಕಿಗೆ ಸಹಾಯವಾಗುವ ಆಗಲು ಕೈ ಜೋಡಿಸ್ತಕ್ಕಂಥ ಸಂಘ ಸಂಸ್ಥೆಗಳಿಗೂ ಸಹಿತ ನಾವು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ಶಾಪುರ್ ತಾ ಶಾಪುರದ ಎಮ್ ಆರ್ ಡಬ್ಲ್ಯೂ ಆದಂಥ ನಾಗರಾಜ್ ಮಾಲಿಪಾಟೀಲ್ ಅವರು ಹೆಚ್ಚುವರಿಯಾಗಿ ವಡಗೇರ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ನಿರ್ವಹಿಸ್ತಾ ಇರೋದರಿಂದ ಆ ವಡಗೇರ ತಾಲೂಕಿನಲ್ಲಿ ಈ ಒಂದು ಫಲಾನುಭವಿಗಳು ಕೊಟ್ಟಂಥ ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ತಾಲೂಕು ಪಂಚಾಯತಿಯಲ್ಲಿ, ಶಾಪುರ ತಾಲೂಕು ಪಂಚಾಯತಿಯಲ್ಲಿ ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ನಿರ್ವಹಿಸ್ತಕ್ಕಂಥ ನಾಗರಾಜ್ ಮಾಲಿಪಾಟೀಲ್ ಅವರು ಹೆಚ್ಚುವರಿಯಾಗಿ ವಡಗೇರ ತಾಲೂಕಿನ ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈ ಒಂದು ವರದಿ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.